ನಮಸ್ಕಾರ, welcome to YOYO T V Kannada. ವಿಧಾನ ಪರಿಷತ್ ಟಿಕೆಟ್ಗಾಗಿ ಕಾಂಗ್ರೆಸ್ನಲ್ಲಿ ಬಿಗ್ ಫೈಟ್ ನಡೆದಿದೆ. ಇರುವ ಏಳು ಸ್ಥಾನಗಳಿಗಾಗಿ ಸುಮಾರು ನೂರು ಮಂದಿ ಟಿಕೆಟ್ ಆಕಾಂಕ್ಷಿಗಳಿದ್ದಾರೆ. ಎಲ್ಲರೂ ಪ್ರಬಲರೇ ಆಗಿದ್ದು ಬೇರೆ ಬೇರೆ ಕಡೆಯಿಂದ ಲಾಬಿಯನ್ನ ಮಾಡುತ್ತಿದ್ದಾರೆ. ಇದರ ತಲೆನೋವು ಜಾಸ್ತಿ ಆಗಿದ್ದರಿಂದಾಗಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಯ ಹೈಕಮಾಂಡ್ ಅಂಗಳ ತಲುಪಿದ್ದಾರೆ. ಇನ್ನು ನೂರು ಮಂದಿ ಟಿಕೆಟ್ ಆಕಾಂಕ್ಷಿಗಳಲ್ಲಿ ಎಪ್ಪತ್ತು ಮಂದಿ ಶತಾಯಗತಾಯ ಟಿಕೆಟ್ ಬೇಕೇ ಬೇಕು ಎಂಬ ರೀತಿಯಲ್ಲಿ ಲಾಬಿಯನ್ನ ನಡೆಸುತ್ತಿದ್ದಾರಂತೆ. ಆದರೆ ಇದರಲ್ಲಿ ಏಳು ಮಂದಿಯನ್ನು ಮಾತ್ರ ಆಯ್ಕೆ ಮಾಡಬೇಕು. ಇದು ದೊಡ್ಡ ತಲೆ ನೋವಿನ ಸಂಗತಿ. ಹೀಗಾಗಿ ಸಿಎಂ ಹಾಗೂ ಡಿಸಿಎಂ ಒಂದು ಶಾರ್ಟ್ ಲಿಸ್ಟ್ ಅನ್ನ ರೆಡಿ ಮಾಡಿದ್ದಾರೆ. ನೂರರ ಪಟ್ಟಿಯಲ್ಲಿ ಅರವತ್ತು ಮಂದಿಯನ್ನ ಕೈಬಿಟ್ಟು ನಲವತ್ತು ಸಂಭಾವ್ಯರ ಪಟ್ಟಿಯನ್ನ ಸಿದ್ಧಪಡಿಸಿದ್ದಾರಂತೆ. ಹೌದು, ಇದರಲ್ಲಿ ಏಳು ಮಂದಿಯನ್ನ ಮಾತ್ರವೇ ಆಯ್ಕೆ ಮಾಡಬೇಕು. ಇದಕ್ಕಾಗಿ ಕಾಂಗ್ರೆಸ್ ಹೈಕಮಾಂಡ್ ನಲ್ಲಿ ಅಂತಿಮ ಹಂತದ ಚರ್ಚೆ ನಡೆಯುತ್ತಿದೆ. ಸಿದ್ದರಾಮಯ್ಯ ಬೆಂಬಲಿಗರು ಹಾಗೂ ಡಿಕೆ ಶಿವಕುಮಾರ್ ಬೆಂಬಲಿಗರಿಬ್ಬರು ಆಕಾಂಕ್ಷಿಗಳಾಗಿದ್ದಾರೆ. ಹೀಗಾಗಿ ಇಬ್ಬರು ನಾಯಕರು ಒಂದು ತೀರ್ಮಾನಕ್ಕೆ ಬಂದು ನಲವತ್ತು ನಾಯಕರ ಪಟ್ಟಿ ರೆಡಿ ಮಾಡಿದ್ದಾರೆ ಅಂತ. ಅದರಲ್ಲಿ ಹೈಕಮಾಂಡ್ ನಿಂದ ಅಂತಿಮ ಆಯ್ಕೆ ನಡೆಯಬೇಕಿದೆ. ಹಾಗಾದ್ರೆ ಯಾರು ಆ ಸಂಭಾವ್ಯ ಪಟ್ಟಿಯಲ್ಲಿ ಯಾರಿದ್ದಾರೆ, ಯಾರಿಗೆ ಲಕ್, ಯಾರಿಗೆ ಬ್ಯಾಡ್ ಲಕ್, ಬನ್ನಿ ತಿಳಿಯೋಣ. ಎನ್ ಎಸ್ ಬೋಸರಾಜು, ಸಚಿವ ಡಾಕ್ಟರ್ ಕೆ ಗೋವಿಂದರಾಜು, ಯತೀಂದ್ರ ಸಿದ್ದರಾಮಯ್ಯ, ಮಾಜಿ ಶಾಸಕ ಬಿವಿ ಶ್ರೀನಿವಾಸ್, ವಿನಯ್ ಕಾರ್ತಿಕ್, ವಸಂತ್ ಕುಮಾರ್, ಆಗಾ ಸುಲ್ತಾನ್ ಲೀಸ್ಟ್ನಲ್ಲಿ ಇದ್ದಾರೆ. ಕೆಪಿಸಿಸಿ ಉಪಾಧ್ಯಕ್ಷ ವಿಆರ್ ಸುದರ್ಶನ್, ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ ವಿನಯ್ ಕುಮಾರ್ ಸೊರಕೆ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ವಿಜಯ್ ಮುಳಗುಂದ, ಮಾಜಿ ಎಂಎಲ್ಸಿ ರಮೇಶ್ ಬಾಬು ಹಾಗೂ ಎಐಸಿಸಿ ಕಾರ್ಯದರ್ಶಿ ಸಂದೀಪ್ ಕುಮಾರ್ ಮತ್ತೆ ಕೆಪಿಸಿಸಿ ಜನರಲ್ ಸೆಕ್ರೆಟರಿ ಭವ್ಯ ನರಸಿಂಹಮೂರ್ತಿ ಕೂಡ ಆಕಾಂಕ್ಷಿಗಳ ಲಿಸ್ಟ್ನಲ್ಲಿ ಹೆಸರುಗಳು ಇವೆ. ಇನ್ನು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಬಿಆರ್ ನಾಯ್ಡು, ಕಿಸಾನ್ ಕಾಂಗ್ರೆಸ್ ಮತ್ತು ಕೆಪಿಸಿಸಿ ಸಾಮಾಜಿಕ ನ್ಯಾಯ ವಿಭಾಗ ಅಧ್ಯಕ್ಷರು ಸಿಎಸ್ ದ್ವಾರಕಾನಾಥ್ ಹಾಗೂ ವೀಣಾ ಕಾಶಪ್ಪನವರ್, ಪುಷ್ಪಾ ಅಮರ್ನಾಥ್, ಕಮಲಾಕ್ಷಿ ರಾಜಣ್ಣ, ಹಾಲಿ ಎಂಎಲ್ಸಿ ಅರವಿಂದ ಕುಮಾರ್ ಅರಳಿ ಮತ್ತು ಮುದ್ದು ಗಂಗಾಧರ್, ಕೆ ಸುಷ್ಮಾ ರಾಜಗೋಪಾಲ್ ರೆಡ್ಡಿ, ಇನ್ನು ಮುರಳೀಧರ ಹಾಲಪ್ಪ ಉಪಾಧ್ಯಕ್ಷ ಕೆಪಿಸಿಸಿ, ಒಬೇದುಲ್ಲಾ ಶರೀಫ್ ಉಪಾಧ್ಯಕ್ಷರು ಕೆಪಿಸಿಸಿ ಹಾಗೂ ಎಸ್ ಕೆ ಹುಸೇನ್ ಉಪಾಧ್ಯಕ್ಷರು ಕೆಪಿಸಿಸಿ ಮತ್ತು ವಿ ಶಂಕರ್ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ. ಇದರ ಜೊತೆಗೆ ಆರ್ತಿ ಕೃಷ್ಣ ಎಐಸಿಸಿಯ ಕಾರ್ಯದರ್ಶಿ ಮತ್ತು ಕಾಂತಾ ನಾಯಕ್ ಕೌಶಲ್ಯ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು ಹರೀಶ್ ಕುಮಾರ್ ಮಂಗಳೂರು ಹಾಲಿ ಎಂಎಲ್ಸಿ. ಹೀಗೆ ಹಲವರ ನಡುವೆ ಇದೀಗ ಏಳು ಜನರನ್ನ ಆಯ್ಕೆ ಮಾಡುವ ಸರ್ಕಸ್ ಇದೀಗ ಕಾಂಗ್ರೆಸ್ಗೆ ತಲೆನೋವು ತಂದಿರುವುದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.